ನಿಮ್ಮ ಮೊದಲನೇ ಪ್ರಶ್ನೆ, ಕಥಕ್ ಭಾರತದ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ? Options A Tamil Nadu, B Uttar Pradesh, C Uttarakhand, D Rajasthan. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಉತ್ತರ ಪ್ರದೇಶ. ಕಥಕ್ ಭಾರತದ ಉತ್ತರ ಪ್ರದೇಶ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ. ನಿಮ್ಮ ಎರಡನೇ ಪ್ರಶ್ನೆ, ಭಾರತದಲ್ಲಿ ಸೂರ್ಯ ಯಾವ ರಾಜ್ಯದಲ್ಲಿ ಮೊದಲು ಹುಟ್ಟುತ್ತಾನೆ? Options A Gujarat, B Uttarakhand, C Arunachal Pradesh, D Andhra Pradesh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಅರುಣಾಚಲ ಪ್ರದೇಶ. ಭಾರತದಲ್ಲಿ ಸೂರ್ಯನು ಅರುಣಾಚಲ ರಾಜ್ಯದಲ್ಲಿ ಮೊದಲು ಹುಟ್ಟುತ್ತಾನೆ. ನಿಮ್ಮ ಮೂರನೇ ಪ್ರಶ್ನೆ, ಭಾರತದಲ್ಲಿ ಸೂರ್ಯಕಾಂತಿಯನ್ನು ಅತಿ ಹೆಚ್ಚು ಬೆಳೆಯುವ ರಾಜ್ಯ ಯಾವುದು? Options A Karnataka, B Telangana, C Odisha, D Paschim Bangala. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಕರ್ನಾಟಕ. ಭಾರತದಲ್ಲಿ ಸೂರ್ಯಕಾಂತಿಯನ್ನು ಅತಿ ಹೆಚ್ಚು ಬೆಳೆಯುವ ರಾಜ್ಯ ಕರ್ನಾಟಕವಾಗಿದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆಯನ್ನು ಮೊದಲು ಎಲ್ಲಿ ಹಾಡಲಾಯಿತು? Options A Mumbai, B New Delhi, C Calcutta, D Amritsar. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಕಲ್ಕತ್ತಾ. ಭಾರತದ ರಾಷ್ಟ್ರಗೀತೆಯನ್ನು ಮೊದಲು ಕಲ್ಕತ್ತಾದಲ್ಲಿ ಹಾಡಲಾಯಿತು. ನಿಮ್ಮ ಐದನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹಾಡು ಯಾವುದು? Options A Jana Gana Mana, B Maa Tujhe Salaam, C Saare Jahan Se Accha, D Vande Mataram. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ವಂದೇ ಮಾತರಂ. ಭಾರತದ ರಾಷ್ಟ್ರೀಯ ಹಾಡು ವಂದೇ ಮಾತರಂ ಆಗಿದೆ. ನಿಮ್ಮ ಆರನೇ ಪ್ರಶ್ನೆ, ಯಾವ ಸ್ಥಳವನ್ನು ಭಾರತದ ಪ್ಯಾರಿಸ್ ಎಂದು ಕರೆಯಲಾಗುತ್ತದೆ? Options A Mysuru, B Surat, C Jaipur, D Mumbai. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಜೈಪುರ. ಜೈಪುರವನ್ನು ಭಾರತದ ಪ್ಯಾರಿಸ್ ಎಂದು ಕರೆಯಲಾಗುತ್ತದೆ. ನಿಮ್ಮ ಏಳನೇ ಪ್ರಶ್ನೆ, ಸಿಖ್ಖರ ಮೊದಲ ಗುರು ಯಾರು? Options A Guru Nanak, B Guru Ramdas, C Guru Har Rai, D Guru Gobind Singh. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಗುರು ನಾನಕ್. ಸಿಖ್ಖರ ಮೊದಲ ಗುರು ಗುರು ನಾನಕ್. ನಿಮ್ಮ ಎಂಟನೇ ಪ್ರಶ್ನೆ, ಮಹಾತ್ಮ ಗಾಂಧಿ ಎಲ್ಲಿ ಜನಿಸಿದರು? Options A Prayagraj, B Porbandar, C Cuttack, D Sabarmati. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಪೋರ್ಬಂದರ್. ಮಹಾತ್ಮ ಗಾಂಧಿಯು ಪೋರ್ಬಂದರಲ್ಲಿ ಜನಿಸಿದರು. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರಪತಿಗಳ ಅಧಿಕಾರಾವಧಿ ಎಷ್ಟು ವರ್ಷಗಳು? ಆಪ್ಷನ್ಸ್ ಎ ಒಂದು ವರ್ಷ, ಬಿ ನಾಲ್ಕು ವರ್ಷಗಳು, ಸಿ ಐದು ವರ್ಷಗಳು, ಡಿ ಆರು ವರ್ಷಗಳು.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಐದು ವರ್ಷಗಳು. ಭಾರತದ ರಾಷ್ಟ್ರಪತಿಗಳ ಅಧಿಕಾರಾವಧಿ ಐದು ವರ್ಷಗಳು. ನಿಮ್ಮ ಹತ್ತನೇ ಪ್ರಶ್ನೆ, ತೆಹ್ರಿ ಅಣೆಕಟ್ಟು ಭಾರತದ ಯಾವ ರಾಜ್ಯದಲ್ಲಿದೆ? Options A Odisha, B Uttarakhand, C Madhya Pradesh, D Maharashtra. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಉತ್ತರಾಖಂಡ. ತೆಹ್ರಿ ಅಣೆಕಟ್ಟು ಭಾರತದ ಉತ್ತರಾಖಂಡದಲ್ಲಿದೆ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಕುಚಿಪುಡಿ ಭಾರತದ ಯಾವ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ? Options A Andhra Pradesh, B Karnataka, C Odisha, D Tamil Nadu. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ. ಕುಚಿಪುಡಿ ಭಾರತದ ಆಂಧ್ರ ಪ್ರದೇಶ ರಾಜ್ಯದ ಶಾಸ್ತ್ರೀಯ ನೃತ್ಯವಾಗಿದೆ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಭಾರತದ ಸಂಸತ್ತಿನ ಕೆಳಮನೆ ಯಾವುದು? ಆಪ್ಷನ್ಸ್ ಎ ರಾಜ್ಯಸಭೆ, ಬಿ ವಿಧಾನಸಭಾ, ಸಿ ಲೋಕಸಭೆ, ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಲೋಕಸಭೆ. ಭಾರತದ ಸಂಸತ್ತಿನ ಕೆಳಮನೆ ಲೋಕಸಭೆಯಾಗಿದೆ. ನಿಮ್ಮ ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಅಭಿವೃದ್ಧಿಪಡಿಸಿದ ಮೊದಲ ಕ್ಷಿಪಣಿ ಯಾವುದು? Options A BrahMos, B Dhanush, C Nirbhay, D Prithvi. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಪೃಥ್ವಿ. ಭಾರತದಲ್ಲಿ ಅಭಿವೃದ್ಧಿಪಡಿಸಿದ ಮೊದಲ ಕ್ಷಿಪಣಿ ಪೃಥ್ವಿಯಾಗಿದೆ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಒಡಿಶಾದ ಅಧಿಕೃತ ಭಾಷೆ ಯಾವುದು? Options A Urdu, B Odia, C Hindi, D Bengali. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಒಡಿಯಾ. ಒಡಿಶಾದ ಅಧಿಕೃತ ಭಾಷೆ ಒಡಿಯಾ ಆಗಿದೆ. ನಿಮ್ಮ ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಮತದಾರರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ಸ್ ಎ ಜನವರಿ ಐದು, ಬಿ ಡಿಸೆಂಬರ್ ಹದಿನಾಲ್ಕು, ಸಿ ಜನವರಿ ಇಪ್ಪತ್ತೈದು, ಡಿ ಸೆಪ್ಟೆಂಬರ್ ಐದು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಜನವರಿ ಇಪ್ಪತ್ತೈದು. ಭಾರತದಲ್ಲಿ ರಾಷ್ಟ್ರೀಯ ಮತದಾರರ ದಿನವನ್ನು ಜನವರಿ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ಶೇಂಗಾವನ್ನು ಅತಿ ಹೆಚ್ಚು ಬೆಳೆಯುವ ರಾಜ್ಯ ಯಾವುದು? Options A Tamil Nadu, B Rajasthan, C Jharkhand, D Gujarat. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಗುಜರಾತ್. ಭಾರತದಲ್ಲಿ ಶೇಂಗಾವನ್ನು ಅತಿ ಹೆಚ್ಚು ಬೆಳೆಯುವ ರಾಜ್ಯ ಗುಜರಾತ್ ಆಗಿದೆ. ನಿಮ್ಮ ಹದಿನೇಳನೇ ಪ್ರಶ್ನೆ, ಯಾವ ಸ್ಥಳವನ್ನು ಭಾರತದ ಉಕ್ಕಿನ ನಗರ ಎಂದು ಕರೆಯಲಾಗುತ್ತದೆ? Options A Jamshedpur, B Ranchi, C Delhi, D Varanasi. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಎ ಜಮೈಟ್ಪುರ. ಭಾರತದ ಉಕ್ಕಿನ ನಗರ ಎಂದು ಜಮೈಟ್ಪುರವನ್ನು ಕರೆಯಲಾಗುತ್ತದೆ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಕೊನಾರ್ಕ್ ಸೂರ್ಯ ದೇವಾಲಯವು ಭಾರತದ ಯಾವ ರಾಜ್ಯದಲ್ಲಿದೆ? Options A Assam, B Karnataka, C New Delhi, D Odisha.
ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಒಡಿಶಾ. ಕೊನಾರ್ಕ್ ಸೂರ್ಯ ದೇವಾಲಯವು ಒಡಿಶಾದಲ್ಲಿದೆ. ಇಂಗ್ಲಿಷ್ ಭಾರತದ ಯಾವ ರಾಜ್ಯದ ಅಧಿಕೃತ ಭಾಷೆಯಾಗಿದೆ? Options A Maharashtra, B New Delhi, C Nagaland, D Punjab. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ನಾಗಾಲ್ಯಾಂಡ್. ಇಂಗ್ಲಿಷ್ ಭಾರತದ ನಾಗಾಲ್ಯಾಂಡ್ ರಾಜ್ಯದ ಅಧಿಕೃತ ಭಾಷೆಯಾಗಿದೆ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನೃತ್ಯ ಯಾವುದು? Options A Kathakali, B break dance, C Kuchipudi, D Bharatanatyam. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಭರತನಾಟ್ಯ. ಭಾರತದ ರಾಷ್ಟ್ರೀಯ ನೃತ್ಯ ಭರತನಾಟ್ಯವಾಗಿದೆ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ಮಹಾತ್ಮ ಗಾಂಧಿ ದಂಡಿ ಮಾರ್ಚನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಿದರು? ಆಪ್ಷನ್ಸ್ ಎ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಬಿ ಸಾವಿರದ ಒಂಬೈನೂರ ಮೂವತ್ತು, ಸಿ ಸಾವಿರದ ಒಂಬೈನೂರ ನಲವತ್ತೆರಡು, ಡಿ ಸಾವಿರದ ಒಂಬೈನೂರ ನಲವತ್ತೇಳು. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಮೂವತ್ತು. ಮಹಾತ್ಮ ಗಾಂಧಿ ದಂಡಿ ಮಾರ್ಚನ್ನು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪ್ರಾರಂಭಿಸಿದರು. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಭಾರತೀಯ ಕೃಷಿಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Options M S Swaminathan, B C V Raman, C Verghese Kurien, D Homi J Bhabha. ಈ ಪ್ರಶ್ನೆಗೆ ಸರಿ ಉತ್ತರ option A M S Swaminathan. ಭಾರತೀಯ ಕೃಷಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್. ನಿಮ್ಮ ಇಪ್ಪತ್ತ್ಮೂರನೇ ಪ್ರಶ್ನೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಧಾನ ಕಚೇರಿ ಎಲ್ಲಿದೆ? Options A New Delhi, B Mumbai, C Bengaluru, D Calcutta. ಈ ಪ್ರಶ್ನೆಗೆ ಸರಿ ಉತ್ತರ option B Mumbai. Reserve Bank of ಇಂಡಿಯಾದ ಪ್ರಧಾನ ಕಚೇರಿ ಮುಂಬೈಯಲ್ಲಿದೆ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತದ ಕ್ಷಿಪಣಿ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? Options A Kalpana Chawla, B Kiran Bedi, C Tessy Thomas, D Janaki Ammal. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಟೆಸಿ ಥಾಮಸ್. ಭಾರತದ ಕ್ಷಿಪಣಿ ಮಹಿಳೆ ಎಂದು ಟೆಸಿ ಥಾಮಸ್ ಅನ್ನು ಕರೆಯುತ್ತಾರೆ. ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ, ರಾಜಸ್ಥಾನದ ಪ್ರಸಿದ್ಧ ಜಾನಪದ ನೃತ್ಯ ಯಾವುದು? Options A Lavani, B Ghoomar, C Garba, D Giddha. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ ಗೋಮರ್. ರಾಜಸ್ಥಾನದ ಪ್ರಸಿದ್ಧ ಜನಪದ ನೃತ್ಯ ಗೋಮರ್ ಆಗಿದೆ. ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹೂವು ಯಾವುದು? ಆಪ್ಷನ್ಸ್ ಎ ಗುಲಾಬಿ, ಬಿ ಕಮಲ, ಸಿ ಚೆಂಡು ಹೂವು, ಡಿ ಮಲ್ಲಿಗೆ. ಈ ಪ್ರಶ್ನೆಗೆ ನಿಮ್ಮ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ.